ಏನ್ ಹೇಳಿ ಮಾತಾಡಿ ಇವಾಗ. ಹೇಳಿ ಹೇಳಿ, ಏನ್ ಹೇಳಿ, ಏನ್ ಹೇಳಿ? ಮಾಲೂರಿರೋ ಟಿಕೆಟ್ ಕೊಡಿ, ಮಾಲೂರಿರೋ ಟಿಕೆಟ್ ಕೊಡಿ. ಎಷ್ಟು ಎಷ್ಟು? ಹಾ, ಅವಾಗ್ಲೇ ಏನ್ ಹೇಳಿದ್ರೆ? ಚೇಂಜ್ ಎಷ್ಟಿದೆ ಅಷ್ಟು ಕೊಡ್ತೀನಿ ನಾನು. ಎಷ್ಟು ಕೊಡಿ, ಎರಡು ಟಿಕೆಟ್ ಕೊಡಿ. ಹಾ, Kannada ಮಾತಾಡಿಸ್ತೀವಿ, ಎಲ್ಲರ ಹತ್ರ Kannada ಮಾತಾಡಿಸ್ತೀವಿ. ಆಯ್ತಾಯ್ತು, ಎರಡು ಟಿಕೆಟ್ ಕೊಡ್ರಿ. ಕನ್ನಡದಲ್ಲಿ ಮಾತಾಡ್ರಿ, ನನಗೇನ್ ಅರ್ಥ ಆಗ್ಬೇಕು? ನೀವು ಟಿಕೆಟ್ ಬೀಸ್ ಅಂದ್ರೆ ನನಗೇನ್ ಅರ್ಥ ಆಗ್ಬೇಕು?
ಸರ್, ಈ ಕಡೆ ಬನ್ನಿ ಸರ್.
ಅಲ್ಲ ಮೇಡಮ್, ಬೀಸ್ ಅಂತಾರೆ. ಬೀಸ್ ಏನ್ ಬೀಸ್ ಅಂದ್ರೆ? ಸೀಕೋ ಅಂತ ಹೇಳ್ತಾರೆ. ಏನ್ ಸೀಕೋ ಅಂದ್ರೆ?
20 ರೂಪಾಯಿ ಕೊಡಿ ಅಂತ ಕೇಳಿದ್ರಂತೆ ಅವರು.
ಸೀಕೋ ಅಂದ್ರೆ ಏನ್ ಮೇಡಮ್? ನನಗೆ ಹಿಂದಿ ಬರಲ್ಲ ಅಂದ್ರೆ ಸೀಕೋ ಅಂದ್ರೆ ಏನು?
ಸೀಕೋ ಬೋಲ.
ಏನ್ ಹಂಗಂದ್ರೆ? ಸೀಕೋ ಅಂದ್ರೆ ಏನ್ ಮೇಡಮ್?
ಕಲೀರಿ ಅಂತ.
ಹಾ, ಕಲಿಬೇಕಾ ನಾವ್ ಹಿಂದಿ ಟಿಕೆಟ್ ತಗೊಳ್ಳೋದಿಕ್ಕೆ ಕರ್ನಾಟಕದಲ್ಲಿ? ಯಾರವರು? ಎಲ್ಲಿ ಕಂಪ್ಲೇಂಟ್ ಮಾಡ್ಬೇಕು ನಾನು? ಕಂಪ್ಲೇಂಟ್ ಎಲ್ಲಿ ಮಾಡ್ಬೇಕು?
ಅಲ್ಲಿ.
ಮಾಡ್ತೀನಿ. ಅವ್ರ ಡೀಟೇಲ್ಸ್ ಕೊಡಿ, ಟಿಕೆಟ್ ಕೊಡಿ. ಸುಮ್ನೆ ಬೇಕಂತಾನೆ ಹಿಂದಿಯಲ್ಲಿ ಮಾತಾಡ್ತಾರೆ. ಎಷ್ಟು ದುರಂಕಾರ ಇರ್ಬೇಕು ನೋಡಿ.
ಗಾಡಿ 11:30ಗೆ.
ಅಲ್ಲ, ಇಲ್ಲಿ ಟಿಕೆಟ್ ಕೊಡೋರಿಗೆ ನೀವು Kannada ಬೇಸಿಕ್ Kannada ಗೊತ್ತಿರಲ್ವಾ ಮೇಡಮ್? ಟಿಕೆಟ್ ಕೊಡೋರಿಗೆ ಬೇಸಿಕ್ Kannada ಗೊತ್ತಿರಲ್ವಾ?
ಕಲಿತಾ ಕಲಿತಾ ಇರ್ತಾರೆ.
ಏನ್ ಕಲಿಯೋದೇನೋ, ಕಲ್ತ ಮೇಲೆ ತಾನೇ ಬರ್ಬೇಕಿರೋದು.
ಸರ್, ಕಲಿಯಕ್ಕಿಂತ ಮುಂಚೆ ಹೆಂಗ್ ಸರ್?
ಅಲ್ಲಿ ನಮ್ಮ ಹತ್ರ ಹೆಂಗ್ ವ್ಯವಹಾರ ಮಾಡ್ತಾರೆ? ಕನ್ನಡದವ್ರ ಹತ್ರ ಹೆಂಗ್ ವ್ಯವಹಾರ ಮಾಡ್ತಾರೆ?
ಅದನ್ನೇ ಕಲಿತಾ ಇದ್ದಾರಲ್ಲ, ನಿಧಾನಕ್ಕೆ ಕಲಿತಾ ಕಲಿತಾ ಇದ್ದಾನೆ.
ಏನ್ ಕಲ್ತಿದ್ದಾರೆ? 20 ಅನ್ನೋದು ಬರಲ್ಲ, ಇನ್ನೇನ್ ಕಲ್ತಿದ್ದಾರೆ ಅವ್ರಿಗೆ?